Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಐದನೇ ಗ್ಯಾರಂಟಿ ಯೋಜನೆಯನ್ನು ಜಾರಿಗೊಳಿಸಿದ ಕಾಂಗ್ರೆಸ್ ಸರ್ಕಾರ, ಪಟ್ಟಣದಲ್ಲಿ ಸುಜಾತ ದೊಡ್ಮನಿ ಪ್ರಶಂಸೆ. ಹೌದು, ನಾವು ನುಡಿದಂತೆ ನಡೆದಿದ್ದೇವೆ. ಚುನಾವಣೆಗೂ ಮೊದಲೇ ಹೇಳಿದಂತೆ ನಾವು ಇಂದು ಐದನೇ ಗ್ಯಾರಂಟಿ ಯೋಜನೆಯಾದ ಯುವ ನಿಧಿಯನ್ನ ಇಂದು ಫಲಾನುಭವಿಗಳ ಖಾತೆಗೆ ನೇರವಾಗಿ ಪದವೀಧರರಿಗೆ 3000 ಹಾಗೂ ಡಿಪ್ಲೊಮಾ ಮಾಡಿದವರಿಗೆ 1500 ರೂಪಾಯಿ ಸಹಾಯಧನವನ್ನು ನೇರವಾಗಿ ಅವರ ಖಾತೆಗೆ ಜಮಾ ಮಾಡಲಾಗುವುದು ಎಂದು ಪಟ್ಟಣದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತ ದೊಡ್ಮನಿ ಹೇಳಿದರು. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಐದನೇ ಯೋಜನೆಯಿಂದಾಗಿ ಶಿಕ್ಷಣ ಮುಗಿಸಿದ ನಂತರ ಕೆಲಸ ಹುಡುಕಲು ಸಹಾಯವಾಗುತ್ತದೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತ ದೊಡ್ಮನಿ ಪಟ್ಟಣದಲ್ಲಿ ಹೇಳಿಕೆ ನೀಡಿದರು.
ನಮಸ್ಕಾರ. ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಗಳು ನುಡಿದಂತೆ ನಾವು ಅವುಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಐದನೇ ಗ್ಯಾರಂಟಿ ಯುವ ನಿಧಿ ಗ್ಯಾರಂಟಿ. ಯುವಕರಿಗಾಗಿ ಅನುಕೂಲವಾಗುವ ಹಾಗೆ, ಯುವಕರಿಗೆ ಉದ್ಯೋಗ ಇಲ್ಲದಂಥ ಯುವಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಈ ಒಂದು ಯುವ ನಿಧಿಯನ್ನು ಜಾರಿಗೆ ತಂದಿದೆ. ಯುವಕರಿಗೆ ಪದವೀಧರರಿಗೆ ಅವರ ಒಂದು ಅಕೌಂಟಿಗೆ 3000 ರೂಪಾಯನ್ನ ನಾವು ಅವರ ಅಕೌಂಟ್ಗೆ ಹಾಕ್ತಾಯಿದ್ದೀವಿ. ಜೊತೆಗೆ ಡಿಪ್ಲೊಮಾ ಆದಂಥ ವಿದ್ಯಾರ್ಥಿಗಳು ಕೂಡ ನಾವು 1500 ರೂಪಾಯಿಯನ್ನು ನಾವು ಅವರಿಗೆ ಪೂರೈಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಯುವಕ ಯುವತಿಯರು ಈ ಒಂದು ಯೋಜನೆಯನ್ನು ತಾವು ಉಪಯೋಗವನ್ನು ಮಾಡ್ಕೋಬೇಕು. ಕರ್ನಾಟಕ ಒನ್ ಹಾಗೂ ಗ್ರಾಮವನ್ದಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ದಯವಿಟ್ಟು ಎಲ್ಲ ಯುವಕ ಯುವತಿಯರು ತಮ್ಮ ಒಂದು ಈ ಯೋಜನೆಯನ್ನು ತಾವು ಅನುಕೂಲವನ್ನು ಪಡ್ಕೋಬೇಕು ಅಂತ ಕೇಳಿಕೊಂಡು, ಎಲ್ಲ ಯುವಕ ಯುವತಿಯರಿಗೆ ಒಳ್ಳೆಯದಾಗಲಿ, ನಿಮ್ಮ ಈ ಒಂದು ಭವಿಷ್ಯ ಉಜ್ವಲವಾಗಲಿ. ಈ ಒಂದು ಯೋಜನೆ ಕಾಂಗ್ರೆಸ್ ಪಕ್ಷ ತಂದಂಥ ಯೋಜನೆಯನ್ನು ತಾವು ಉಪಯೋಗವನ್ನು ಮಾಡಿಕೊಳ್ರಿ ಅಂಥೇಳಿ ಈ ಸಂದರ್ಭದಲ್ಲಿ ಎಲ್ಲ ಯುವಕ ಯುವತಿಯರಲ್ಲಿ ನಾನು ಒಂದು ವಿನಂತಿಯನ್ನು ಮಾಡ್ಕೊತೀನಿ. ನಿರುದ್ಯೋಗ ಏನು ಸಮಸ್ಯೆ ಏನಿದೆ ಅದು ನಿವಾರಣೆ ಆಗಲಿ, ನಿಮ್ಮ ಬಾಳು ಕೂಡ ಹಸನಾಗಲಿ, ಯುವಕ ಯುವತಿಯರಿಗೆ ಸ್ವಲ್ಪನಾದರೂ ಅನುಕೂಲ ಆಗಲಿ ಅಂಥೇಳಿ ಕಾಂಗ್ರೆಸ್ ಪಕ್ಷ ಒಳ್ಳೆಯ ಒಂದು ಯೋಜನೆಯನ್ನು ತಂದಿದೆ. ನಾವೆಲ್ಲ ಯುವಕ ಯುವತಿಯರ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಎಲ್ಲ ಯುವಕ ಯುವತಿಯರಿಗೆ ಒಳ್ಳೆಯದಾಗಲಿ, ನಿಮಗೆ ನಿರುದ್ಯೋಗ ಸಮಸ್ಯೆ ಬೇಗ ಪರಿಹಾರ ಆಗಲಿ, ನಿಮಗೆ ಭವಿಷ್ಯ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಬೇಡಿಕೊಂಡು ಎಲ್ಲರಿಗೂ ಹೊಸ ವರ್ಷದ್ದು ಹಾಗೂ ಸಂಕ್ರಮಣದ ಶುಭಾಶಯಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.